ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಗೋವಿಂದ ಕಾರಜೋಳ ಗೆಲ್ಲುವುದು ಸ್ವತಃ ಬಿಜೆಪಿ ನಾಯಕರು ಮತ್ತು ರಾಜಕೀಯ ಮುಖಂಡರಿಗೆ ಇಷ್ಟವಿರಲಿಲ್ಲ ಎಂದು jds ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂತರಾಜ್ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಒಂದು ವೇಳೆ ಒಂದು ಗೋವಿಂದ ಕಾರಜೋಳ ಗೆದ್ದರೆ ನಮ್ಮ ಮೌಲ್ಯ ಕಡಿಮೆಯಾಗುತ್ತದೆ, ಅವರ ಮನೆ ಬಳಿ ಅಲೆದಾಡಬೇಕಾಗುತ್ತದೆ, ಇದರಿಂದ ಗೆಲ್ಲುವುದು ಬೇಡ ಎನ್ನುವ ಮನಸ್ಥಿತಿಯಲ್ಲಿ ಇದ್ದರು. ನಾವು ಕೂಡ ಮೊದಮೊದಲಿಗೆ ಬಹಳಷ್ಟು ಬಹುಮತದ ಅಂತರದಿಂದ ಗೆಲ್ಲುತ್ತಾರೆ ಎಂಬ ನಂಬಿಕೆಯನ್ನಿಟ್ಟುಕೊಂಡಿದ್ದೆವು. ಆದರೆ ಸಮ ಚುನಾವಣೆ ಸಮೀಪಿಸುತ್ತಿದ್ದಂತೆ ಈ ಸತ್ಯ ನಮಗೆ ತಿಳಿಯಿತು. ಆದ್ದರಿಂದ ಗೋವಿಂದ ಕಾರಜೋಳ ಗೆಲ್ಲಲು ಬಿ ಜೆ ಪಿಯ ಮುಖಂಡರು ಅಥವಾ ನಾಯಕರು ಕಾರಣರಲ್ಲ. ಇದಕ್ಕೆ J D S, R S S, Bajrang Dal ಮತ್ತು ಮೋದಿಯ ಅಭಿಮಾನಿಗಳಿಂದ ಗೆಲ್ಲಲು ಸಾಧ್ಯವಾಗಿದೆ.
ವಿಧಾನಸಭಾ ಅಭ್ಯರ್ಥಿಗಳು ಎಲ್ಲರನ್ನೂ ಕೂಡ ತಗೊಂಡಂಥ ಮತಗಳು, ಬಿ ಜೆ ಪಿ ಅಭ್ಯರ್ಥಿಗಳು ತಗೊಂಡಂಥ ಮತಗಳು ಎಲ್ಲವನ್ನೂ ನಾವು ಒಂದು ಇದು ಮಾಡಿದಾಗ ಎರಡರಿಂದ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲುವು ನಮಗೆ ಒಂದು ಅಸಲಿ ಸತ್ಯ ನಮ್ಮ ಕಣ್ಣಿಗೆ ಕಾಣ್ತಾ ಬಂತು.
ಮತ್ತು ಇಂತಹ ರಾಜಕೀಯ ನಾಯಕರನ್ನು, ಕುತಂತ್ರಿಗಳನ್ನು ದೂರವಿಡಬೇಕು ಎಂಬ ಸಲಹೆಯನ್ನು ಕಾಂತರಾಜ್ ನೀಡಿದರು.
ಲೋಕಸಭಾ ಚುನಾವಣೆ, ಈ ಚುನಾವಣೆಯಲ್ಲಿ ಬಿ ಜೆ ಪಿಯ ಒಬ್ಬ ಉತ್ತಮ ಅಭ್ಯರ್ಥಿ ಗೋವಿಂದ, ಈ ವ್ಯಕ್ತಿ ಇಲ್ಲಿ ಲೋಕಸಭೆ ಚುನಾವಣೆ ಗೆಲ್ಲೋದು ಸ್ವತಃ ಬಿ ಜೆ ಪಿ ಮುಖಂಡರಿಗೆ ಇಷ್ಟ ಇರಲಿಲ್ಲ. ಇದು ನಾನು ಹೇಳಿರ್ತಕ್ಕಂಥ ಒಂದು ಸತ್ಯ. ಕಾರಜೋಳ ಸಾಹೇಬರು ಇಲ್ಲಿ ಏನಾದ್ರು ಗೆದ್ದರೆ ನಮ್ಮ ಒಂದು ಮೌಲ್ಯ ಕಮ್ಮಿ ಆಗುತ್ತೆ. ಬಿ ಜೆ ಪಿ ಮುಖಂಡರುಗಳು ಕೂಡ ಗೆಲುವಿಗೆ ರಾಜಕೀಯ ಮುಖಂಡರು ಸ್ಪಂದಿಸಿಲ್ಲ. ಇವತ್ತು ಏನಾದರೂ ಅವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅಂದರೆ ಜನತಾದಳ, ಆರ್ ಎಸ್ ಎಸ್, ಬಜರಂಗ ದಳ ಮತ್ತು ಈ ಮೋದಿ ಅಭಿಮಾನಿಗಳು, ನಾವು ಮತನೇ ಹೋಗಿ ಕೇಳೋದಿಲ್ಲ, ಮನೆಯಲ್ಲೇ ಕೂತಿರ್ತಾರೆ ಅವರು ಅಂತ ಇವತ್ತು ಅಭಿಮಾನ ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಅವ್ರ ಗೆಲುವಿಗೆ ಕಾರಣಕರ್ತರಾಗಿದ್ದರೆ ವಿನ ಇಲ್ಲಿ ಬಿ ಜೆ ಪಿ ಮುಖಂಡರುಗಳಿಗೆ ಅವರಿಗೆ ಗೆಲುವು ಬೇಕಾಗಿರಲಿಲ್ಲ.